ಈ ಸಿನ್ ಬೇಕಾದ್ರೆ ನಾಳೆಯಿಂದ ಕರೆಕ್ಟ್ ಆಗಿ ಕಾಲೇಜಿಗೆ ಬರ್ಬೇಕು.
ನಮಗೂ ವಿದ್ಯೆಗೂ ಆಗ್ ಬರಲ್ಲ.
ನೀವು ಇಂಥ ವೀಡಿಯೋ ಮಾಡಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಬೀಟ್ ಮಾರ್ಕ್ ಇರುತ್ತೆ, ಶೇಕ್ ಎಫೆಕ್ಟ್ ಕೂಡ ನಿಮಗೆ ಅಲ್ಲೇ ಸಿಗುತ್ತೆ. ನೀವು ಏನಾದರೂ ಇದೇ ಥರ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ನನ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಯಾಕಂತ ಅಂದರೆ ನಿಮಗೆ ಎಡಿಟಿಂಗ್ ಮಾಡೋ ಥರ ಎಲ್ಲ ವೀಡಿಯೋ ನಾನು ಹಾಕ್ತಾ ಇರ್ತೀನಿ, ಎಲ್ಲ ನಿಮಗೆ ಗೈಡ್ ಮಾಡ್ತಾ ಇರ್ತೀನಿ, ಯಾವ್ಯಾವ ಥರ ಯಾವ ವೀಡಿಯೋನ ಎಡಿಟ್ ಮಾಡ್ಬೋದು ಮತ್ತು ಯಾವ ಶೇಕ್ ಎಫೆಕ್ಟ್ ನನ್ನ ಹತ್ರ ಸಿಗುತ್ತೆ, ಅವೈಲೇಬಲ್ ಇರುತ್ತೆ ಅಂತ ಹೇಳ್ತೀನಿ. ಹಾಗೇ ಇದನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಅಂತೂ ಮಾಡ್ತಾಯಿರಿ. ಈ ವಿಡಿಯೋನ ಎಲ್ಲರಿಗೂ ಆದಷ್ಟು ಆದಷ್ಟು ಶೇರ್ ಕೂಡ ಮಾಡ್ತಾಯಿರಿ. Thank you for subscribing and watching. ಮತ್ತು ಒಂದು ಹೊಸ ಎಡಿಟಿಂಗ್ ಎಫೆಕ್ಟ್ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.